ಈ ಆಟೋ ಚಾಲಕರಿಗೆ ಸಮವಸ್ತ್ರ ಮತ್ತೊಂದು ಪಾದಪೂಜೆ ಕಾರ್ಯಕ್ರಮ ನಡೀತದೆ. ಹೇಳಿ, ಈ ಸಂದರ್ಭದಲ್ಲಿ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂತ?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ಬೆಂಗಳೂರು ಭಾಗದಲ್ಲಿ ನಮ್ಮ ಆಟೋ ಗಂಗಾಧರಂತೆ ನಮ್ಮ ಭಾಳ ಪ್ರೀತಿಯ ಶಿಷ್ಯ. ಅವರು ಬೆಂಗಳೂರು ಭಾಗದ ರಾಮಕ್ಷೇತ್ರ ಸೇವಾ ಸಮಿತಿಯ ಸಂಚಾಲಕರಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಯೋಧ್ಯೆ ಇರ್ಬೋದು, ಹರಿದ್ವಾರ ಇರ್ಬೋದು, ಭಟ್ಕಳ ಇರ್ಬೋದು, ರಾಮಕ್ಷೇತ್ರ ಇರ್ಬೋದು, ಯಾವಾಗಲೂ ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಸಂಘಟನೆ ಆದಾಗ ಅಲ್ಲಿ ಬಂದು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ನಾಳೆ ಒಂದು ನಮ್ಮ ಒಂದು ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇತ್ತು. ಅದಕ್ಕೆ ಬಂದವರು ಮುಂಚಿನ ದಿವಸ ಇಲ್ಲಿ ಬರಬೇಕು ಗುರುಗಳೇ, ನಮ್ಮ ರಿಕ್ಷಾ ಚಾಲಕರಿಗೆ ಆಶೀರ್ವಾದ ಮಾಡಬೇಕು ಮತ್ತು ಅವರಿಗೆ ಸಮವಸ್ತ್ರ ಕೊಡುವಂಥ ಕಾರ್ಯಕ್ರಮ, ಒಂದು ಸಣ್ಣ ಕಾರ್ಯಕ್ರಮ, ಮತ್ತು ನಿಮಗೆ ಒಂದು ಪಾದಪೂಜೆಯನ್ನು ವ್ಯವಸ್ಥೆ ಮಾಡಿದ್ದೇವೆ ಅಂತ ಕೇಳಿಕೊಂಡರು. ಆ ಪ್ರಕಾರ ನಾವಿಲ್ಲಿ ಬಂದಿದ್ದೇವೆ. ಇವತ್ತು ಆಟೋ ರಿಕ್ಷಾ ಸಮಾಜ ಎಂಬುದು ತುಂಬ ಒಂದು ಕಷ್ಟಕರವಾಗಿ ತಮ್ಮ ಬದುಕನ್ನು ನಡೆತಕ್ಕಂಥ ಸಮಾಜ. ಬೆಳಿಗ್ಗೆ ನಿಮ್ಮ ಪ್ರಾಯಶಃ 4 ಗಂಟೆ 5 ಗಂಟೆಯಿಂದ ಎದ್ದು 12 ಗಂಟೆವರೆಗೆ ಸಣ್ಣ ಒಂದು ಮಗುವಿನಿಂದ ಹಿಡಿದು ವೃದ್ಧಾಪ್ಯದವರೆಗೆ ಎಲ್ಲ ಅವರನ್ನು ಮನೆಯವರಾಗಿ ಸೇವೆ ಮಾಡುವಂಥ ಒಂದು ದೊಡ್ಡ ಕೈಂಕರ್ಯ ಮಾಡ್ತಕ್ಕಂಥ ಸಮಾಜ. ಒಂದು 5 ವರ್ಷದ ಮಗು ಸಿಗ್ಬೋದು, ಅಥವಾ 15-20 ವರ್ಷದ ಹುಡುಗ ಸಿಗ್ಬೋದು, ಹುಡುಗಿ ಸಿಗ್ಬೋದು, 90 ವರ್ಷದ ಮುದುಕ ಸಿಗ್ಬೋದು. ತನ್ನ ತಂದೆಯಾಗಿ ತಾಯಿಯಾಗಿ ಅವರ ಸೇವೆಯನ್ನು ಮಾಡೋದು. ನೀವೇನ ಅವರ ಚಾರ್ಜ್ ಕೊಡ್ತೀರಿ ಅದು ಬೇರೆ, ಅವರನ್ನು ಆಯಾ ಕಾಲಘಟ್ಟದಲ್ಲಿ ಆ ಹೊತ್ತಿಗೆ ಸರಿಯಾಗಿ ಎಷ್ಟೇ ರಾತ್ರಿ ಆದರೂ ಅವರಿಗೆ ಮುಟ್ಟಿಸ್ತಕ್ಕಂಥ ಒಂದು ದೊಡ್ಡ ಸೇವಾ ಕೈಂಕರ್ಯವನ್ನು ಮಾಡ್ತಾರೆ. ಸೇವೆಗೆ ದೊಡ್ಡ ಶಕ್ತಿ ಇದೆ. ಅದಕ್ಕೆ ಶಾಸ್ತ್ರದಲ್ಲಿ ಏನಿದೆ, ಯಾರು ನಿರಂತರ ಸೇವೆ ಮಾಡ್ತಾನೆ, ತ್ಯಾಗದಿಂದ ಸೇವೆ ಮಾಡ್ತಾನೆ, ತನ್ನ ಕರ್ತವ್ಯ ಅಂತ, ಅದಕ್ಕೆ ತ್ಯಾಗ ಅಂತ ಹೇಳಿದೆ. ತ್ಯಾಗದಿಂದ ದುಡ್ಡು ಕೊಡೋದಂತ ಅದು ಬೇರೆ, ಆದರೆ ಆ ಕರ್ತವ್ಯದಲ್ಲಿ ಡೆಡಿಕೇಶನ್ ಉಂಟಲ್ಲ, ಅದು ಭಗವಂತನ ಪೂಜೆ ಅಂತ ಶ್ರದ್ಧೆಯಿಂದ ಅಂಥ ಕೈಂಕರ್ಯವನ್ನು ಮಾಡ್ತಕ್ಕಂಥ ಒಂದು ರಿಕ್ಷಾ ಡ್ರೈವರ್ಸ್ ಸಮಾಜ ಇದೆಯಲ್ಲ, ಅದ್ರ ಬಗ್ಗೆ ನಮಗೆ ತುಂಬ ಪ್ರೀತಿ ಇದೆ. ಭಾಳ ಒಂದು ನಿಷ್ಠೆಯಿಂದ ಜನಸೇವೆಯನ್ನು ಮಾಡ್ತಾರೆ. ಆದ ಕಾರಣ ಮುಂದಿನ ದಿವಸದಲ್ಲಿ ಕೂಡ ಭಗವಂತ ಅವರಿಗೆ ಒಳ್ಳೆಯ ಶಕ್ತಿಯನ್ನು, ಭಾಗ್ಯವನ್ನು ಕೊಡಲಿ ಅಂತ ಹಾರೈಸಲಿಕ್ಕಾಗಿ, ಅವರ ಮೇಲೆ ಭಗವಂತನ ಆಶೀರ್ವಾದವನ್ನು ಬೇಡಲಿಕ್ಕಾಗಿ ಈ ಒಂದು ಪ್ರದೇಶಕ್ಕೆ ಬಂದಿದ್ದೇನೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ ತಾಯಂದಿರಿರ್ಬೋದು, ಮಕ್ಕಳಿರ್ಬೋದು, ಅಥವಾ ರಿಕ್ಷಾ ಚಾಲಕರು ಇರ್ಬೋದು, ಅವರಿಗೆಲ್ಲ ಮುಂದಿನ ದಿವಸದಲ್ಲಿ ಸ್ವಾಮಿ ಶ್ರೀರಾಮಚಂದ್ರ ದೇವರು, ಬ್ರಹ್ಮಶ್ರೀ ನಾರಾಯಣ ಗುರುವರೇ ದೇವರು ಎಲ್ಲ ಭಾಗ್ಯವನ್ನು ಕೊಡಲಿ ಅಂತ ಹಾರೈಸ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವ್ರ ಬಗ್ಗೆ ನಾನು ಹೇಳಿಲ್ಲ. ನಮ್ಮ ಬೆಂಗಳೂರು ಭಾಗದಲ್ಲಿ ಗಂಗಣ್ಣ ಪ್ರಾಪ್ರಥಮವಾಗಿ ಅಂದರೆ ನಮ್ಮ ರಾಮಕ್ಷೇತ್ರದ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು, ಅದು ವಿಧಾನಸೌಧ ಇರ್ಬೋದು, ಸೆಕ್ರೆಟರಿಯೇಟ್ ಇರ್ಬೋದು, ನೀನು ಸ್ವಲ್ಪ ತಿರುಗಿನಿಲ್ಲ, ವಿಧಾನಸೌಧ ಇರ್ಬೋದು, ಸೆಕ್ರೆಟರಿಯೇಟ್ ಇರ್ಬೋದು, ನಮ್ಮ ಸಂಸ್ಥೆಯ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಬಹಳಷ್ಟು ಮುತುವರ್ಜಿಯಿಂದ ಶ್ರದ್ಧೆಯಿಂದ ಸೇವೆ ಮಾಡುವಂಥ ಒಬ್ಬ ಪುಣ್ಯಾತ್ಮ ಅವರು ರಾಜಣ್ಣ ಅಂತೆ. ಬಂಗಾರಪ್ಪರೊಟ್ಟಿಗೆಲ್ಲ ಸೇವೆ ಮಾಡಿದವರು. ಮತ್ತು ಒಂದು ಇಂಪಾರ್ಷಲ್ ಆಗಿ, ನಿಷ್ಪಕ್ಷಪಾತವಾಗಿ ನನ್ನ ಸಾಮಾಜಿಕ ಕೈಂಕರ್ಯ ಅಂತ ಹೇಳ್ಕೊಂಡು ಸೇವೆ ಮಾಡ್ತಕ್ಕಂಥ ಒಬ್ಬ ಪುಣ್ಯಾತ್ಮ ರಾಜಣ್ಣ ಇವತ್ತು ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ಇಲ್ಲಿ ಬಂದಿದ್ದಾರೆ, ಪುಣ್ಯ ಕ್ಷಣದಲ್ಲಿ ಇದ್ದಾರೆ ನಮ್ಮೊಟ್ಟಿಗೆ. ಅವರಿಗೂ ಕೂಡ ಶ್ರೀರಾಮ ದೇವರು ಎಲ್ಲ ಭಾಗ್ಯವನ್ನು ಶಕ್ತಿಯನ್ನು ಕೊಡಲಿ ಅಂತ ದೇವರು ಬೇಡ್ತಾ ಇದ್ದೇನೆ. ಓಂ ನಮೋ ನಾರಾಯಣ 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 ನಾರಾಯಣ. ರಾಜಣ್ಣ.
1008 ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಮಹಾರಾಜ್ ಕೆ.
ಇಲ್ಲಣ್ಣ.
ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಮಹಾರಾಜ್ ಕೆ.
ತೊಂದು ಮತ್ತೆ
<laughs>
ಮತ್ತೆ ಒಟ್ಟೊಟ್ಟಿಗೆ ಮತ್ತೆ ಪ್ರಸಾದೊಟ್ಟಿಗೆ.
ಅಲ್ಲ,
ಈಗಲೇ ಮಾಡ್ತಾ ಮತ್ತೆ ಅಲ್ಲ, ನೀವು ಪ್ರಸಾದ ತಗೊಂಡ್ರಲ್ಲ ಎಲ್ಲ.
ಹಾ.
ಇದನ್ನು ತೆಗೆಮ್ಮ.
ಈ
ಸರಿ, ಕಡೆ.
ಫೋಟೋ ತೆಗಿ.
ರಾಘನ, ರಾಘನ, ಆಮೇಲೆ ನೋಡಿ.
ಈ ಕಡೆ, ಈ ಕಡೆ.